ನಮಸ್ಕಾರ ರೀ ಎಲ್ಲರಿಗೂ, Vaishnavi Food World ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ಇವತ್ತು ನಾನು ಮಸ್ತಾಗಿ ಒಂದು ಪಲ್ಯ ಮಾಡೋದು ತೋರ್ಸತ್ತೀನಿ ರೀ. bendekayi palya ಅಥವಾ ಫ್ರೈ ಏನಾದರೂ ಅನ್ಬೋದ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತ್ರಿ. ಒಂದು ಸಲ ಮಾಡ್ಕೊಂಬಿಟ್ರೆ ಹಗಲೆಲ್ಲ ಇದನ್ನ ಮಾಡ್ಕೋಬೇಕು ಅನಿಸ್ತೈತಿ, ಅಷ್ಟು ಮಸ್ತ್ ಆಗ್ತೈತ್ರಿ. ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಹೆಂಗಿದ್ರೆ ಈಗ ನೋಡ್ರಿಲ್ಲೇ ನಾ ಒಂದು ಅರ್ಧ ಕೆಜಿ ಅಷ್ಟೇ ಬೆಂಡೆಕಾಯಿ ತೊಗೊಂಡೇನಿ. ಇವನ್ನ ಈಗ ಸ್ವಚ್ಛಂಗೆ ತೊಳೆದು ಒಂದು ಅರ್ಬಿಲೆ ಒರೆಸಿಟ್ಕೋಬೇಕ್ರಿ, ಇಲ್ಲಾಂದ್ರೆ ಹೆಚ್ಚಿದ್ರೆ ಫುಲ್ ಅಂಟಂಟಾಗ್ಬಿಡ್ತೈತಿ. ಹಂಗಾಗಿ ಸ್ವಚ್ಛಾಗಿ ಒರೆಸಿ ತೊಗೋಬೇಕು. ಈಗ ಒಂದು ನಾನು ಪ್ಯಾನ್ ತೊಗೊಂಡೇನಿ ರೀ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ. ಎಣ್ಣೆ ಭಾಳ ಹಾಕೋಬೇಕ್ರಿ. ಭಾಳ ಹಾಕಿ ಹುರಿಯೋದ್ರಿಂದ ಏನಾಕತ್ತಂದ್ರೆ ಅಂಟಂಟಾಗಂಗಿಲ್ಲ ರೀ ಬೆಂಡೆಕಾಯಿ, ಅಷ್ಟು ಮಸ್ತ್ ಆಗ್ತೈತಿ. ಹೆಂಗೆ ಹುರಿಬೇಕಂದ್ರೆ ಸ್ವಲ್ಪನೂ ಅಲ್ಲಾಳಿ ಇರಬಾರ್ದ್ರಿ ಇದು, ಅಷ್ಟು ಮಸ್ತಾಗಿ ಹುರಿಬೇಕು. ಈ ಬೆಂಡೆಕಾಯಿ ಆರೋಗ್ಯಕ್ಕೆ ಇಷ್ಟು ಒಳ್ಳೇದಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ ಇದು. ಮತ್ತು ಏನಂದ್ರೆ ಇದ್ರದ್ದು ನೀರು ಅಷ್ಟೇ ಒಳ್ಳೇದ್ರಿ. ಏನಂದ್ರೆ ಕಷಾಯ ಮಾಡ್ಕೊಂಡು ಕುಡಿಬೋದು ಇದನ್ನ. ಮತ್ತು ಏನಪ್ಪ ಅಂದ್ರೆ ಶುಗರ್ ಇದ್ದವ್ರಿಗಂತೂ ಭಾಳ ಅಂದ್ರೆ ಭಾಳ ಯೂಸ್. ಮತ್ತು ಮಕ್ಳಿಗಂತೂ ಅಷ್ಟೇ ಒಳ್ಳೇದ್ರಿ. 6 ತಿಂಗಳ ಮ್ಯಾಲಿನ ಮಕ್ಕಳಿಗೆ ಸ್ಮ್ಯಾಶ್ ಮಾಡಿ ಕೊಡ್ತಾರೆ ಇದನ್ನ ಈ ಮಕ್ಳಿಗೆ. ಮತ್ತು ಇದ್ರೊಳಗೆ ವಿಟಾಮಿನ್ ಸಿ, ಕ್ಯಾಲ್ಶಿಯಮ್ ಮತ್ತು ಕಾರ್ಬೋಹೈಡ್ರೇಟ್ ಎಲ್ಲ ಇರ್ತೈತ್ರಿ. ಹಾಗಾಗಿ ಇದು ಆರೋಗ್ಯಕ್ಕೆ ಭಾಳ ಒಳ್ಳೇದು. ಹಾಗಾಗಿ ಭಾಳ ಅಂದ್ರೆ ಭಾಳ ಯೂಸ್ ಮಾಡಿದ್ರೆ ಚಲೋ ರೀ ತರಕಾರಿಗೆ. ಮತ್ತು ಈ ಥರ ನಾ ಪಲ್ಯ ಮಾಡತ್ತೇನಲ್ರಿ, ಹಿಂಗೆ ಮಾಡಿಬಿಟ್ರೆ ಏನೈತಲ್ರಿ, ಈ ಚಪಾತಿ ಪಲ್ಯ ಜೊತೆ ನಾವು ಎಷ್ಟು ಚಪಾತಿ ತಿಂತೀವಿ ಎಷ್ಟು ರೊಟ್ಟಿ ತಿಂತೀವಿ ಅನ್ನೋದ ಗೊತ್ತಾಂಗಿಲ್ರಿ, ಅಷ್ಟು ಮಸ್ತ್ ಆಗ್ತೈತ್ರಿ ಇದು. ಒಂದ್ಸಲ ನೀವು ಹಿಂಗೆ ಮಾಡ್ಕೊಂಡು ನೋಡ್ರಿ. ಹೆಂಗೆ ಹುರಿಬೇಕಪ್ಪ ಅಂತ ಹೇಳಿದ್ರೆ ಸ್ವಲ್ಪನೂ ನೋಡ್ರಿ ಇಲ್ಲಿ ಅಂಟು ಅಂಟು ಇರಬಾರ್ದ್ರಿ ಇದು, ಒಂದಕ್ಕೊಂದು ಹತ್ಕೋಬಾರ್ದ್ರಿ ಇವು. ಅಷ್ಟು ಮಸ್ತಾಗಿ ಒಂದು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಎಣ್ಣೆ ಸ್ವಲ್ಪ ಭಾಳಷ್ಟು ಹಾಕೊಂಡು ಹುರಿಬೇಕ್ರಿ. ಈಗ ನೀವೇ ನೋಡಾಕತ್ತೀರಿ ನೋಡ್ರಿ ಎಷ್ಟು ಮಸ್ತ್ ಹುರಿದಾವ ಅಂತ ಹೇಳಿದ್ರೆ ನೋಡ್ರಿ, ಇಲ್ಲಿ ಗೊತ್ತಾಗೋದಿಲ್ಲ ಈ ಬೆಂಡೆಕಾಯಿ ಲಾಳಿ ಇರ್ತಾವ ಅನ್ನೋದ ಗೊತ್ತಾಂಗಿಲ್ಲ, ಅಷ್ಟು ಮಸ್ತ್ ಆಗ್ತೈತಿ. ಈಗ ಇದು ಹುರಿದು ಸೈಡಿಗೆ ತೆಗೆದಿಟ್ಕೋಬೇಕ್ರಿ. ಮತ್ತು ಇಲ್ಲಿ ಒಂದು ಬಾಳ್ಗೆ ಇಟ್ಕೊಂಡೇನ್ರಿ. ಅದಕ್ಕೀಗ ಒಂದು 3ರಿಂದ 4 ಚಮಚದಷ್ಟು ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಚಲೋತ್ನಂಗೆ ಕಾಯ್ಬೇಕು. ಇದಕ್ಕೆ ಏನಿಲ್ರಿ, ಭಾಳ ಸಿಂಪಲ್ ನೋಡ್ರಿ, ಜಾಸ್ತಿ ಏನಿಲ್ಲ. ಒಂದು ಉಳ್ಳಾಗಡ್ಡಿ ರೀ, ಒಂದು ಟಮಾಟಿ, ಒಂದು ಸ್ವಲ್ಪ ಕರಿಬೇವು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಇಷ್ಟ ರೀ. ನಾನಿಲ್ಲಿ ಸಾಸ್ವೆ ಜೀರಿಗೆ ಏನೂ ಹಾಕೊಳಕತ್ತಿಲ್ಲ. ಇಷ್ಟ ಕಡಿಮೆ ಇಂಗ್ರೀಡಿಯೆಂಟ್ನಾಗ ಮಸ್ತಾಗಿ ಒಂದು ಬೆಂಡೆಕಾಯಿ ಫ್ರೈ ಅನ್ಬೋದ್ರಿ ನೀವು, ಪಲ್ಯನೂ ಅನ್ಬೋದ್ರಿ. ಈಗ ನೋಡ್ರಿ ಇಲ್ಲೇ ಎಣ್ಣೆ ಒಳಗೆ ಈಗ ಮೊದ್ಲಿಗೆ ನಾನು ಏನಂದ್ರೆ ಉಳ್ಳಾಗಡ್ಡಿ ಹಾಕೊಳಕತ್ತೀನಿ. ಉಳ್ಳಾಗಡ್ಡಿ ಏನೈತಲ್ರಿ ಫುಲ್ ಸಾಫ್ಟ್ ಆಗ್ಬೇಕ್ರಿ ಈ ಎಣ್ಣೆಗ. ಅಂದ್ರೆ ಈ ಪಲ್ಯ ಜೊತೆ ಹಚ್ಕೊಂಡಾಗ ಏನಂದ್ರೆ ಬಾಯಾಗ ಬರಬಾರ್ದು. ಮತ್ತು ಈಗ ಸ್ವಲ್ಪ ಉಪ್ಪು ಹಾಕೊಳತ್ತೀನಿ. ಉಪ್ಪು ಹಾಕೊಳ್ಳೋದ್ರಿಂದ ಏನಂದ್ರೆ ಉಳ್ಳಾಗಡ್ಡಿ ಚಲೋತ್ನಂಗೆ ಮೆತ್ತಗಾಗ್ತಾವು, ಎಣ್ಣೆಗೆ ಚಲೋತ್ನಂಗೆ ಫ್ರೈ ಆಗ್ತಾವು. ಹಾಗಾಗಿ ನಾನಿಲ್ಲಿ ಉಳ್ಳಾಗಡ್ಡಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ರೀ. ಈಗೇನಪ್ಪ ಅಂತ ಹೇಳಿದ್ರೆ ಕರ್ಬೇವು ಹಾಕೊಳಕತ್ತೀನಿ ರೀ. ಕರ್ಬೇವು ಹಾಕೋದ್ರಿಂದ ಇದು ಆರೋಗ್ಯಕ್ಕೂ ಭಾಳ ಒಳ್ಳೇದು ಮತ್ತು ಫ್ಲೇವರ್ ಮಸ್ತ್ ಕೊಡ್ತೈತೆ ಪಲ್ಯಕ್ಕೆ. ಮತ್ತು ಈಗ ಒಂದು ಟಮಾಟಿ ಹಾಕೊಳತ್ತೀನಿ ರೀ. ಈ ಟಮಾಟಿನೂ ಅಷ್ಟೇ ರೀ, ಚಲೋತ್ನಂಗೆ ಫ್ರೈ ಆಗ್ಬೇಕು, ಫುಲ್ ಸಾಫ್ಟ್ ಆಗ್ಬೇಕು ರೀ. ಹೆಂಗಂತಂದ್ರೆ ಫುಲ್ ಮೆತ್ತಗಾಗ್ಬೇಕಿದು, ಅಲ್ಲಿ ಮಟನೂ ಫ್ರೈ ಮಾಡ್ಕೋಬೇಕು. ನೋಡ್ರಿ ಇಲ್ಲಿ ಆಲ್ಮೋಸ್ಟ್ ಮೆತ್ತಗಾಗೈತಿ ಒಗ್ಗರಣೆ.
ಈಗ ಏನು ಮಾಡ್ಬೇಕಪ್ಪ ಅಂತಂದ್ರೆ ಸ್ಪೈಸಸ್ ಹಾಕೋಬೇಕ್ರಿ. ಅದೇನಿಲ್ರಿ, ಭಾಳ ಅಂದ್ರೆ ಭಾಳ ಸಿಂಪಲ್. ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೋರಿ, ಒಂದು ಅರ್ಧ ಚಮಚದಷ್ಟು ಹಾಕೋರಿ. ಇದು ಅಷ್ಟೇ ರೀ, ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು. ಮತ್ತಿಲ್ಲೇ ಖಾರದ ಪುಡಿ ಹಾಕೊಳತ್ತೀನಿ. ಖಾರದ ಪುಡಿ ನೋಡ್ರಿ, ನೋಡಿ ಹಾಕೋರಿ ನೀವು. ಉಪ್ಪು ಖಾರ ರುಚಿಗೆ ತಕ್ಕಷ್ಟು ಹಾಕೋರಿ. ನೀವು ಮನ್ಯಾಗ ಎಷ್ಟು ತಿಂತೀರಿ ಅದ್ರ ಮೇಲೆ ನೋಡಿ ಹಾಕೋಬೇಕು. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲೇ ನೋಟಿಫಿಕೇಶನ್ ಬರ್ತೈತಿ ನೋಡ್ರಿ. ಭಾಳ ಈಸಿ ಈಸಿ ರೆಸಿಪಿ ನಾನು ಅಪ್ಲೋಡ್ ಮಾಡಿರ್ತೀನಿ. ಈಗ ನೋಡ್ರಿ, ಸ್ವಲ್ಪ ಮಸಾಲ ಪುಡಿ ಹಾಕೊಳಕತ್ತೇನೆ ರೀ. ಇದನ್ನು ನಾನು ಮನ್ಯಾಗ ಮಾಡಿದ್ದೆ. ನೀವು ಬೇಕಂದ್ರೆ ಗರಂ ಮಸಾಲೆನೂ ಹಾಕೋಬೋದು. ಮತ್ತು ಇದನ್ನೆಲ್ಲ ಹಾಕ್ಕೊಂಡು ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಇಲ್ಲಿ ಎಷ್ಟು ಮಸ್ತಾಗೈತಿ ಈ ಒಗ್ಗರಣೆ ಅಂತ ಹೇಳಿದ್ರೆ, ನಾವು ಹಂಗೆ ಇದನ್ನು ಅನ್ನಕ್ಕೆ ಹಚ್ಕೊಂಡು ತಿಂದ್ಬಿಡ್ಬೋದು, ಅಷ್ಟು ಮಸ್ತಾಗೈತಿ. ಈಗ ನೋಡ್ರಿ, ಹುರಿದಿದ್ದ ಬೆಂಡೆಕಾಯಿ ಏನೈತಲ್ರಿ, ಅದನ್ನು ಹಾಕೊಳಕತ್ತೇನೆ ರೀ. ಇದನ್ನು ಹಾಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ ನೀವು. ಮಾಡ್ಕೊಂಡು ಏನಂದ್ರೆ ಬಿಸಿ ಬಿಸಿ ರೊಟ್ಟಿ ಚಪಾತಿಗೆ ಹಚ್ಕೊಂಡು ತಿಂದು ನೋಡ್ರಿ ನೀವು ಹೆಂಗಿರ್ತೈತೆ ಅಂತ ಹೇಳಿ. ಇದೇ ಮತ್ತು ಇದಕ್ಕೆ ಒಂದು ಹನಿನೂ ನೀರು ಹಾಕೋಬ್ಯಾಡ್ರಿ. ಒಂದು ಹನಿನೂ ನೀರು ಹಾಕ್ಲಾರ್ದಂಗೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ. ಕಲರ್ ನೋಡ್ರಿ ಇಲ್ಲಿ ಹೆಂಗೆ ಕಾಣ್ಸಾಕತ್ತೈತೆ ಅಂತೇಳಿ. ಇನ್ನೇನಾರ ನೋಡಿದ್ರೆ ಹಂಗೆ ತಿನ್ಬೇಕು ಅನಿಸ್ತೈತ್ರಿ, ಅಷ್ಟು ರುಚಿ ಆಗ್ತೈತಿ. ಒಂದು ಹನಿನೂ ನೀರು ಹಾಕ್ಲಾರ್ದಂಗೆ ಚಲೋತ್ನಂಗೆ ಕೈಯಾಡ್ಸ್ಕೊಂಡು ಇದನ್ನು ಏನಪ್ಪ ಅಂದ್ರೆ ಒಂದು 2 ನಿಮಿಷ ಹಂಗೆ ಸಣ್ಣ ಉರಿ ಒಳಗೆ ಬಿಟ್ಬಿಡ್ರಿ. ಅಂದ್ರೆ ಉಪ್ಪು ಖಾರ ಇದೇನು ಒಗ್ಗರಣೆ ಮಾಡ್ಕೊಂಡೇವಲ್ರಿ, ಇದು ಎಲ್ಲ ಜೊತೆನೂ ಚಲೋತ್ನಂಗೆ ಕೂಡ್ಕೊಂತೈತಿ. ಹಾಗಾಗಿ ಸ್ವಲ್ಪ ಹೊತ್ತು ಹಂಗೆ ಬಿಟ್ಬಿಡ್ರಿ ಇದನ್ನ. ನೋಡ್ರಿಲೆ, ಈ ಮಕ್ಳಿಗಂತೂ ಭಾಳ ಚಲೋ ರೀ ಇದು. ಸಣ್ಣ ಮಕ್ಕಳಿಗೆ ಭಾಳ ಅಂದ್ರೆ ಭಾಳ ಒಂದು ಸ್ವಲ್ಪ ಉಪ್ಪು ಖಾರ ಕಡಿಮೆ ಹಾಕಿ ಮಾಡಿಕೊಡ್ರಿ, ಆರೋಗ್ಯಕ್ಕೆ ಭಾಳ ಒಳ್ಳೇದಂತ ಹೇಳ್ಬೋದು. ಈಗ ಒಂದು ಸ್ವಲ್ಪ ಏನಂದ್ರೆ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿದ್ದ ಹಾಕೊಳಕತ್ತೀನಿ ರೀ. ಇಷ್ಟ ನೋಡ್ರಿ. ಇನ್ನೊಂದು ಸಲ ಕೈ ಆಡಿಸ್ಕೊಂಡು ಒಂದು 2 ನಿಮಿಷ ಬಿಟ್ಟು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಡ್ರಿ. ಮಸ್ತಾಗಿ ಒಂದು bendekayi palya ರೆಡಿ ಆಗೈತಿ. ನಾನಂತೂ ಬಿಸಿ ಬಿಸಿ ರೊಟ್ಟಿಗೆ ಹಾಕ್ಕೊಂಡು ತಿಂದ ಬಿಡ್ತೀನಿ ರೀ. ಈಗ ನೀವು ಮಾಡ್ಕೊರಿ, ಮತ್ತು ಹೆಂಗಾಗೈತೆ ಅಂತ ಹೇಳಿ ನಂಗೆ ಕಮೆಂಟ್ನಾಗ ಬರುತ್ತೆ ತಿಳಿಸೋದನ್ನ ಒಟ್ಟ ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮತ್ತು ನಿಮಗೆಲ್ಲ ಸಿಗ್ತೀನಿ ರೀ ಫ್ರೆಂಡ್ಸ್. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.